ಬೆಂಗಳೂರಿನಲ್ಲಿ ಜವಾರಿ ನೇರಳೆ ಹಣ್ಣು ನೋಡ್ರಿ, ಕೆ ಜಿಗೆ 100 ರೂಪಾಯಿ. ಇದನ್ನು ಮಲಬಾರ್ ಪ್ಲಮ್ ಅಂತಾರೆ, ಬ್ಲಾಕ್ ಪ್ಲಮ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಈ ನೇರಳೆ ಮೂಲ ಭಾರತದ್ದು. ಈ ಜವಾರಿ ನೇರಳೆ ಹಣ್ಣಿನಲ್ಲಿ ಒಂದು ಘಮ ಇದೆ ಮತ್ತು ಒಂದು ಬಣ್ಣ ಇದೆ. ಅದನ್ನು ತಿಂದರೆ ನಿಮ್ಮ ನಾಲಿಗೆ ನೀಲಿ ಆಗುತ್ತೆ. ಅದೇ ಈಗ ಹೈಬ್ರಿಡ್ ನೇರಳೆ ಹಣ್ಣು ಬರ್ತಾಯಿದೆ ಮಾರ್ಕೆಟಲ್ಲಿ. ಈ ಬಾರಿ 400 ರೂಪಾಯಿ ಕೆ ಜಿಗೆ ನಾನು ಶಿವಮೊಗ್ಗದಲ್ಲಿ ಖರೀದಿ ಮಾಡಿದ್ದೆ, ಗೋವಾದಿಂದ ಬಂದಿತ್ತು. ಆದರೆ ಅದ್ರ ತಿಂದರೆ ಘಮ, ರುಚಿ, ಆಮೇಲೆ ಅದು ನಾಲಿಗೆ ಕೂಡ ನೀಲಿ ಬಣ್ಣ ಆಗಲ್ಲ. ಇನ್ನು ಈ ನೇರಳೆ ಮರ 100 ಅಡಿ ಅದಕ್ಕಿಂತನೂ ಜಾಸ್ತಿ ಎತ್ತರ ಬೆಳೀತದಂತೆ, ನೂರಾರು ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಬ್ರಿಟಿಷರ ಕಾಲದಲ್ಲಿ ರೈಲ್ವೆ ಸ್ಲೀಪರ್ಗೆ ನೇರಳೆ ಮರವನ್ನು ಬಳಸ್ತಿದ್ರು ಅಂತ ಹೇಳ್ತಾರೆ. ನೇರಳೆ ಹಣ್ಣಲ್ಲಿ 83% ನೀರಿರುತ್ತೆ, 16% ಕಾರ್ಬೋಹೈಡ್ರೇಟ್ ಇರುತ್ತೆ, 1% ವಿಟಮಿನ್ ಅಂಶ ಇರುತ್ತೆ, ಇನ್ನು ಹಲವು ಔಷಧಿಯ ಗುಣಗಳಿದೆ ಅಂತ ಹೇಳ್ತಾರೆ. ಇದು ಶ್ರೀಕೃಷ್ಣ ಪರಮಾತ್ಮರು ಪುರಾಣದಲ್ಲಿ ಕೂಡ ಉಲ್ಲೇಖ ಆಗಿದ ನೇರಳೆ. ನೇರಳೆ ಹಣ್ಣಂದರೆ ಮಲೆನಾಡಿನಲ್ಲಂತೂ ತರಹವಾರಿ ನೇರಳೆ ಹಣ್ಣುಗಳು ಸಿಗುತ್ತೆ. ಇದರಲ್ಲೇ ಇನ್ನೊಂದು ಕುಬ್ಜ ತಳಿ ಇದೆ, ಅದು ಕುನ್ನೇರಳು ಅಂತ ಸಣ್ಣ ಗಿಡಗಳಲ್ಲಾಗುತ್ತೆ. ಅದರ ವಿಧನೇ ಬೇರೆ, ಆದರೆ ಇದೇ ಜಾತಿ ಮಾತ್ರ ಇದೆ. ಇನ್ನು ನೇರಳೆ ಹಣ್ಣಿನ ಮರದ ಕೆಳಗಡೆ ಗೌತಮ ಬುದ್ಧರಿಗೆ ಜ್ಞಾನೋದಯ ಆಯಿತು ಅಂತಾರೆ, ಅರಳಿ ಮರದ ಕೆಳಗೆ ಜ್ಞಾನೋದಯ ಆಯಿತು ಅಂತಾರೆ. ಅದಕ್ಕೆ ಸ್ಪಷ್ಟವಾದಂಥ ಮಾಹಿತಿ ನನಗಿಲ್ಲ. ನಾನು ಈ ಸರಿ ಬೆಂಗಳೂರಿನಲ್ಲಿ ಹೋದಾಗ ಈ ದೇಸಿ ನೇರಳೆ ಭಾಳ ಮಾರಾಟಕ್ಕೆ ತರಕಾರಿ ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ ನೋಡಿದೆ. 100 ರೂಪಾಯಿ ಮಾತ್ರ ಕೆ ಜಿ. ಹಾಗಾಗಿ ನಾನು ಈ ವರ್ಷ ಬೆಂಗಳೂರಲ್ಲಿ ಒಂದು 2 ಕೆ ಜಿಯಷ್ಟು ನೇರಳೆ ಹಣ್ಣನ್ನು ತಿಂದುಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆಂದ ಇದೆ, ಅದರ ಗಮನೇ ಬೇರೆ. ಈ ನಮ್ಮ ಭಾಗಗಳಲ್ಲಿ ನೇರಳೆ ಇದ್ದರೂ ಕೂಡ ನೇರಳೆ ಮರಗಳೀಗ ಭಾಳ ಕಡಿಮೆ. ಅರಣ್ಯದಲ್ಲಿರ್ಬೋದು, ಆದರೆ ಅರಣ್ಯದಿಂದ ಹೋಗಿ ತರಲಿಕ್ಕೆ ಅರಣ್ಯ ಇಲಾಖೆಯ ಅನುಮತಿ ಇಲ್ಲದೆ ಇರೋದ್ರಿಂದ ಮತ್ತು ಊರೊಳಗಿರೋ ಮರಗಳೆಲ್ಲ ನಾಶ ಆಗಿ ಹೋಗಿರೋದ್ರಿಂದ ನೇರಳೆ ಹಣ್ಣು ನಮಗೆ ಸಿಗಲ್ಲ. ಆದರೆ ಈ ನೇರಳೆ ಮಾತ್ರ ನನಗೆ ಭಾಳ ಖುಷಿಯಾಯಿತು. ಬೆಂಗಳೂರಿನಲ್ಲಿ ಪೇಟೆಗೆ ಎಲ್ಲೋ ಬೆಳೆದು ಬಂದಂಥ ನೇರಳೆ ಹಣ್ಣುಗಳು, ಇದರ ಸ್ವಾದ ಹೇಳಲಿಕ್ಕಿಲ್ಲ, ಅಷ್ಟು ಚೆಂದ ಇದೆ. ಆಮೇಲೆ ಇದು ನೇರಳೆ ಹಣ್ಣನ್ನು ತಂದು ತೊಳೆದು ಉಪ್ಪನ್ನು ನೀರಿನಲ್ಲಿಟ್ಟು ತಿಂದರೆ ಅದರ ರುಚಿನೇ ಬೇರೆ. ಮತ್ತು ನೋಡಿ ನಾಲಿಗೆ ಎಲ್ಲ ಬಣ್ಣ ನೋಡಿ. ಇದು ನಮ್ಮ ಹೈಬ್ರಿಡ್ ನೇರಳೆನಲ್ಲಿ ನಾಲಿಗೆ ನೀಲಿ ಬಣ್ಣ ಆಗೋದೇ ಇಲ್ಲ.